ಸಹಾಯ ಸೌಲಭ್ಯಗಳನ್ನ ನಾವು ಕಾರ್ಯಕ್ರಮಗಳು ಮಾಡ್ತೀವಿ. ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಸಂಸ್ಥೆ ಪ್ರಾರಂಭ ಆಗಿದ್ದು 1991ನೇ ಇಸ್ವಿಯಲ್ಲಿ. ಈ ಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ VS Ajay Kumar sir ಇದ್ದಾರೆ. ಸೊ ಇವರು ಮೂಲತಃ ಡಾಕ್ಟರ್ ಆಗಿದ್ದು, ಕ್ಯಾನ್ಸರ್ ಕ್ಷೇತ್ರದಲ್ಲಿ ಅವರದೇ ಆದಂಥ ಹೆಸರುವಾಸಿ ಒಂದು ನಮ್ಮ ದೇಶ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಸರುವಾಸಿಯ ಕ್ಯಾನ್ಸರ್ ತಜ್ಞರಾಗಿದ್ದಾರೆ. ಈ ಸಂಸ್ಥೆ ಪ್ರಾರಂಭ ಆಗೋದಕ್ಕೆ ಕಾರಣ ಏನಂತಂದರೆ, ಸರ್ದು ಒಂದು ವಿಷನ್ ಇದೆ. ಸೊ ನಾವು ನಮ್ಮ ಸಂಸ್ಥೆಯಿಂದ ಈ ಭಾಗ ಯಾಕೆ ಗುಂಡ್ಲುಪೇಟೆ, ಸರ್ ಸ್ವತಃ ಗುಂಡ್ಲುಪೇಟೆಯವರಲ್ಲ, ಒಂದು ವರ್ಲ್ಡ್ ಬ್ಯಾಂಕಿಂದ ಒಂದು ಸರ್ವೆನ ಪ್ರಾರಂಭ ಮಾಡ್ತಾರೆ ಈ ಸರ್ ಅಮೆರಿಕದಲ್ಲಿದ್ದಾಗ. ಅಲ್ಲಿ ಶುರುವಾದಂಥ ಆ ಸರ್ವೆಯಿಂದ ಬೇಗೂರು ಸುತ್ತಮುತ್ತ ಗ್ರಾಮಗಳಲ್ಲಿ ನಾವು ಸರ್ವೆನ ಮಾಡ್ತೀವಿ. ಅಲ್ಲಿ ಆ ಸರ್ವೆಯಿಂದ ಬಂದಂಥ ಔಟ್ಕಮ್ಮಿಂದ ಈ ಭಾಗದಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಕ್ರಮಗಳಾಗಬೇಕು ಅಂತ ಸರ್ ಮನಸ್ಸಿಗೆ ಬಂದಾಗ, ಅವರು ಬರೇ ಆರೋಗ್ಯ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ನಾವೊಂದು ಸಂಸ್ಥೆನ ಮಾಡಿ ಸಂಪೂರ್ಣವಾಗಿ ಗ್ರಾಮಾಭಿವೃದ್ಧಿ ಮಾಡ್ಬೇಕಂತೇಳಿ ಈ ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ಮತ್ತು ಏಳಿಗೆ ಸಂಸ್ಥೆನ 1991ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡ್ತಾರೆ. ಕಳೆದ 6-7 ವರ್ಷ ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚು ಮಹತ್ವ ಕೊಟ್ಟು ಮೈಸೂರು ಜಿಲ್ಲೆಯಲ್ಲಿ 2 ಶಾಲೆಗಳನ್ನು ಪ್ರಾರಂಭ ಮಾಡಿ ಪ್ರಸ್ತುತ ಪ್ರತಿ ವರ್ಷ 400 ಮಕ್ಕಳುಗಳು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ತದನಂತರ 2000ನೇ ಇಸ್ವಿಯಿಂದ ಗುಂಡ್ಲುಪೇಟೆ ತಾಲೂಕಿನ ಬೇಗೂರಿನ ಸುತ್ತಮುತ್ತ ಒಂದು 30-40 ಹಳ್ಳಿಗಳಲ್ಲಿ ಗ್ರಾಮಾಭಿವೃದ್ಧಿ, ಅದರಲ್ಲೂ ಹೆಚ್ಚಿನದಾಗಿ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಕಾರ್ಯಕ್ರಮಗಳನ್ನು ರೂಪಿಸಿ ಸ್ವಸಹಾಯ ಸಂಘಗಳನ್ನು ಮಾಡೋದ್ರ ಮುಖಾಂತರ ಮಹಿಳೆಯರಿಗೆ ಬೇಕಾದಂಥ ತರಬೇತಿ, ಅವರಿಗೆ ಉದ್ಯೋಗ ಸೃಷ್ಟಿಸುವಂಥ ತರಬೇತಿಗಳಿರ್ಬೋದು, ಅವರಿಗೆ ಆರೋಗ್ಯ ಅರಿವಿರ್ಬೋದು, ಅವರಿಗೆ ಪರಿಸರದ ಬಗ್ಗೆ ಮಾಹಿತಿ ಇರ್ಬೋದು, ಮಕ್ಕಳ ಅಪೌಷ್ಟಿಕತೆ ಬಗ್ಗೆ ಮಾಹಿತಿಗಳನ್ನು ಕೊಟ್ಟು ಕಳೆದ 22 ವರ್ಷದವರೆಗೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಹಿಳೆಯರಿಗೋಸ್ಕರನೇ ಮಾಡಿದ್ವಿ. 2022ನೇ ಇಸ್ವಿಯಿಂದ ಈಚೆಗೆ ಗುಂಡ್ಲುಪೇಟೆಯಲ್ಲೂ ನಮ್ಮ ಒಂದು ಆಫೀಸನ್ನು ಮಾಡಿ ಈಗ ಪ್ರಸ್ತುತದಲ್ಲಿ 120 ಹಳ್ಳಿಗಳನ್ನು ನಾವು ಕವರ್ ಮಾಡ್ತಿದ್ದೀವಿ. ಉದ್ದೇಶ ಈ ಭಾಗದ ಮಹಿಳೆಯರು, ಯುವಕರು, ರೈತರು ಅವರ ಆರ್ಥಿಕವಾಗಿ ಮುಂಬರಬೇಕು, ಸಾಮಾಜಿಕವಾಗಿ ಮುಂಬರಬೇಕು, ಒಟ್ಟಾರೆ ಗುಂಡ್ಲುಪೇಟೆ ಜಿಲ್ಲೆಯನ್ನ ಒಂದು ಮಾದರಿ ತಾಲೂಕನ್ನಾಗಿ ಮಾಡಬೇಕು. ಅದಕ್ಕೆ ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪಿಸ್ಬೋದು, ಇಲ್ಲಿನ ಅವಶ್ಯಕತೆಗಳೇನು, ನಾವೇ ಸ್ವಂತವಾಗಿ ಮಾಡೋ ಉದ್ದೇಶ ಇದ್ರೂ ಇಲ್ಲಿಯ ಸಂಘ ಸಂಸ್ಥೆಗಳಿರ್ಬೋದು, ಈ ಪ್ರದೇಶದ ಅಭಿವೃದ್ಧಿಗೆ ತೊಡಗಿಸ್ಕೊಂಡಿರೋರು ನಮ್ಮ ಜೊತೆ ಕೈ ಜೋಡಿಸ್ತದೆ. ಒಟ್ಟಾರೆ ಮುಂದಿನ ಕಾರ್ಯಕ್ರಮಗಳನ್ನು ಮಾಡಬೇಕು. ಅದೇ ರೀತಿ ಈ ಅಂತಾರಾಷ್ಟ್ರೀಯ ಮಾನವಾಭಿವೃದ್ಧಿ ಏಳಿಗೆ ಸಂಸ್ಥೆಯ ಮತ್ತೊಂದು ಯೋಜನೆಯಾಗಿ ಅಂತರ್ಧ್ವನಿಯನ್ನು ತಂದ್ವಿ. ಸೊ ಅಂತರ್ಧ್ವನಿ ಹೆಸರೇ ಹೇಳುತ್ತೆ, ನಮ್ಮಲ್ಲಿರುವಂಥ ನಮ್ಮ ಇಚ್ಛಾಶಕ್ತಿಗಳೇನು, ನಮ್ಮ ಮೂಲಭೂತ ಸೌಕರ್ಯಗಳು ನಮಗೇನೇನು ಸಿಗಬೇಕು, ಅದು ಯಾಕೆ ದೊರಕ್ತಿಲ್ಲ, ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಬೇಕು, ಹೋರಾಟ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಂತರ್ಧ್ವನಿ ಮೂವ್ಮೆಂಟನ್ನು ಶುರು ಮಾಡಿದ್ವಿ. ಕಳೆದ 2-3 ಕಾರ್ಯಕ್ರಮಗಳನ್ನು ಗುಂಡ್ಲುಪೇಟೆಯಲ್ಲಿ ಮಾಡಿದ್ವಿ. ಇವತ್ತು ಒಂದು ದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಮುಂದೆ ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ವಿ. ಅದ್ರ ಬಗ್ಗೆ ಹೆಚ್ಚಿನದಾಗಿ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ BS Ajay Kumar sir ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆಲ್ಲ ಅನಿಸ್ಬೋದು, ಯಾಕೆ ಇವ್ರು ಗುಂಡ್ಲುಪೇಟೆ ಅವರೆಲ್ಲ, ನಾನು ಬೆಂಗಳೂರಿನಲ್ಲಿ ಬೆಳೆದಿದ್ದು, ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತ. ನಾನು ಅಮೇರಿಕಾದಲ್ಲಿ 25 ವರ್ಷ ಇದ್ದೆ. ಆದರೆ ಬಂದು ನಮ್ಮ ಭಾರತ್ ಹಾಸ್ಪಿಟಲ್ ಮಾಡಿದ್ವಿ, SCG ಮಾಡಿದ ಮೇಲೆ ಎಲ್ಲದಕ್ಕೂ ಮುಖ್ಯ ಏನು ಅಂದರೆ ನಮ್ಮ ದೇಶದಲ್ಲಿ ಆರ್ಥಿಕ ಸ್ಥಿತಿ ಮುಂದೆ ಬರಬೇಕು. ಆರ್ಥಿಕ ಸ್ಥಿತಿ ಮುಂದೆ ಬರೋದೇ ಇದು ಭಾಳ ಮುಖ್ಯ. ಆದರೆ ಏನಾಗಿದೆ ನನ್ನ ಉದ್ದೇಶದಲ್ಲಿ, ನನ್ನ ಉದ್ದೇಶ ಹೇಳ್ತೀನಿ ನೋಡಿ, ಆಮೇಲೆ ನನ್ನ ಅನಾಲಿಸಿಸ್ಸು. 70 ವರ್ಷದ ಕೆಳಗೆ ನಮಗೆ ಇಂಡಿಪೆಂಡೆನ್ಸ್ ಬಂದಾಗ ಭಾರತ ಬಡ ದೇಶ, ಬಡವರು ನೋಡ್ಕೊಬೇಕು ಅಂತ ಹೇಳಿದ್ವಿ. ಇವಾಗ 20-25ರಲ್ಲೂ ಸಹ ಬಡತನನೇ ಮಾತಾಡ್ತೀವಿ ಹೊರತು ಬಡವ್ರನ್ನ ಹೆಂಗೆ ಶ್ರೀಮಂತರು ಮಾಡೋದು ಅನ್ನೋದು ನೋಡಲ್ಲ ನಾವು. ಬಡವರು ಬಡವರಾಗೇ ಇರಬೇಕು. ನನಗನ್ಸುತ್ತೆ ಇದು ರಾಜಕೀಯದವ್ರಿಗೆ ಒಂದು ಆಯುಧ ಬಡತನ ಅನ್ನೋದು. ನೀನು ಬಡವ ಮಡಗಂಗೆ ಇರು, ಬಡವರಿದ್ರೆ ಅವ್ರಿಗೆ ವೋಟ್ ಬ್ಯಾಂಕ್ ಬೇರೆ, ವೋಟ್ ಹಾಕ್ತಾರೆ ಅವರೇ, ಯಾವಾಗಲೂ ಅವ್ರಿಗೆ ಆಸೆ ತೋರಿಸ್ತೀವಿ. ಅದನ್ನು ನಾವು ಬದಲಾವಣೆ ಮಾಡಬೇಕು. ಯಾವ ನಮ್ಮ ಸ್ವಂತ ಆಸೆ ಇಟ್ಕೊಳ್ದೆ ಮುಂದೆ ಬರಂಗೆ ಮಾಡಬೇಕು. ಪರ್ಟಿಕ್ಯುಲರ್ಲಿ ನಮಗೆ ಮಹಿಳೆಯರು ಆಗಲಿ, ನಾನು ಗುಂಡ್ಲುಪೇಟೆಗೆ ಬಂದಾಗ 20 ವರ್ಷದ ಕೆಳಗೆ ಏನು ನೋಡಿದೆ ಅಂದರೆ ಭಾಳ ಹಿಂದುಳಿದಿತ್ತು. ಇಲ್ಲಿ ಮಕ್ಕಳಿಗೆ ಕ್ವಾಶಿಯೋಕರು, ಮ್ಯಾಲ್ನ್ಯೂಟ್ರಿಷನ್ ಎಲ್ಲ ಇತ್ತು. ನಾವು ಇವಾಗ ಸೆಲ್ಫ್ ಹೆಲ್ಪ್ ಗ್ರೂಪ್ ಮಾಡಿ, ಸ್ವಸಹಾಯ ಸಂಘಗಳು ಮಾಡಿ, ಇವಾಗ ನೋಡಿ ಮಹಿಳೆಯರು ಬಂದಿದ್ದಾರೆ, ಎಷ್ಟು ನೀಟಾಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ದಾರೆ. ಯಾರಾದರೂ ಇಲ್ಲಿ ಬಡತನ ಇದೆ ಅನ್ನೋಕ್ಕಾಗುತ್ತೆ ಅವ್ರಿಗೆ? ಕಷ್ಟ. ಎರಡನೇದಾಗಿ ನಾವೇನು ಮಾಡಿದ್ವಿ ಅಂದರೆ ಹ್ಯಾಂಡ್ ಲೋನ್ಸ್. ಎಷ್ಟೋ ಜನ ಕೈ ಸಾಲಗಳು ಮಾಡಿ ತಿಂಗಳಿಗೆ 4% 5% ಕಟ್ತಿದ್ರು. ಇದರಿಂದ ಅವ್ರ ಜೀವನ ಎಲ್ಲ ದುಡ್ಡು ಕಟ್ಟೋದೇ ಆಯಿತು. ನೀವು ಇವಾಗ ಒಂದು 2-3 ಲಕ್ಷ ಕೊಂಡ್ಕೊಂಡ್ರೆ ಏನೋ ಮದುವೆ ಆಗಬೇಕು, ಕಾಯಿಲೆ ಬಿತ್ತು, ಹಾಸ್ಪಿಟ್ಲ್ಗೆ ಎಕ್ಸ್ಪೆನ್ಸು, ನಿಮ್ಮ ಜೀವನದ ಪೂರ್ತಿ ಬರೀ ಸಾಲ ಕಟ್ಟೋದೇ ಆಗುತ್ತೆ. ಅಷ್ಟು ಇಂಟ್ರೆಸ್ಟ್ ಕೊಟ್ಟು 50% ಇಂಟ್ರೆಸ್ಟ್. ಅದನ್ನೆಲ್ಲ ತಪ್ಪಿಸಿದ್ವಿ. ಇದು ಯಾರು ರಾಜಕೀಯದವ್ರು ಯಾರೂ ಮಾಡಿಲ್ಲ, ನಾವು ಮಾಡಿದ್ವಿ. ಬಂದ್ವಿ. ಯಾತಕ್ಕೆ ಮಾಡಿದ್ವಿ ಅಂದರೆ ನಮಗೆ ಇಲ್ಲಿ ನಾವು ಹೆಲ್ತ್ ಕ್ಯಾಂಪು, ಆರೋಗ್ಯ ಶಿಬಿರಗಳು ಮಾಡಿದಾಗ ಅನ್ನಿಸ್ತು, ಮಹಿಳೆಯರ ಎಷ್ಟು ಕಷ್ಟಪಡ್ತಿದ್ರು, ಜನ ಎಷ್ಟು ಕಷ್ಟಪಡ್ತಿದ್ರು, ಎಷ್ಟು ಸಾಲಗಳಾಗೋದು, ಜನ ಪೂರ್ತಿ ಸಾಲದಲ್ಲ ತೀರ್ಸೋದಲ್ಲೇ ನಡೀತಿದ್ರು. ಇದು ಸರಿಯಲ್ಲ. ಅದಕ್ಕೋಸ್ಕರ ನಾವು ಅಭಿವೃದ್ಧಿ ಮಾಡಬೇಕು ಅಂದರೆ ನಮ್ಮ ಗ್ರಾಮಗಳನ್ನ ಜನಗಳು ಪೇಟೆಗೆ ಹೋಗಿ ಅನ್ನೋದಲ್ಲ, ಇಲ್ಲೇ ಅಭಿವೃದ್ಧಿ ಮಾಡಬೇಕು. ಆ ಉದ್ದೇಶದಿಂದ ನಮಗೇನೋ ಬೇರೆ ಸೆಲ್ಫ್ ಇಂಟ್ರೆಸ್ಟ್ ಏನಿಲ್ಲ, ನಾನು ಇಲ್ಲಿಯವನು ಅಲ್ಲ, ಆದರೆ ಖಂಡಿತ ಮಾಡಬೇಕು ಅಂತ. ಇವತ್ತು ನೀವು ನೋಡ್ತೀರಾ ಜನಗಳು, ಜಯಶ್ರೀ, ಕಲಾವತಿ ಎಲ್ಲ ಎಷ್ಟು ಓದಿದ್ದಾರೆ. ಓದಿದ್ರೂ ಅವ್ರಿಗೆ ಕೆಲಸಗಳಿರಲ್ಲ.
ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ಎಷ್ಟಿದೆ ಅಂದರೆ ನೀವು 30ರಿಂದ 40%. ಯಾಕೆ ಎಷ್ಟಿದೆ ಯಾರೂ ಮಾತಾಡಲ್ಲ. ನಮ್ಮ ದೇಶದಲ್ಲಿ ಏನು ಅಂದರೆ ನಮಗೊಂದು ಹೊಟ್ಟೆನಲ್ಲಿ ಬೆಂಕಿ ಇಲ್ಲ, ಮಾತಾಡಬೇಕು, ಒಂದು ಚೇಂಜ್ ಮಾಡಬೇಕು ಅನ್ನೋದಿಲ್ಲ. ಅಕ್ಸೆಪ್ಟ್ ಮಾಡ್ಕೊತೀವಿ, ಟಾಲರೆನ್ಸ್ ಭಾಳ ಇದೆ, ಅದನ್ನು ಚೇಂಜ್ ಮಾಡಬೇಕು. ಅದೇ ನೀವು ನಮ್ಮ ಮಹಿಳೆಯರು ನೋಡಿದ್ರೆ ಇವಾಗ ದೊಡ್ಡದಾಗಿ ಮಾಡೋಣ ಅಂತ ಹೊರಟಿದ್ದಾರೆ. ನಾವೆಲ್ಲ ಅದಕ್ಕೆ ಸಹಾಯ ಮಾಡಬೇಕು, ನಾವು ಸಹಕರಿಸಬೇಕು. ಈ ದೇಶದಲ್ಲಿ ನಾವು ಇದೊಂದು ಮಾಡೆಲ್ ಥರ, ನಿಮ್ಮ ಸಹಾಯ ಬೇಕು ನನಗೆಲ್ಲ. We want to create a model taluk, ಒಂದು ಕೋಆಪರೇಟಿವ್ ಸೊಸೈಟಿ, ಒಂದು ಕೋಆಪರೇಟಿವ್ ಬ್ಯಾಂಕು, ಎಂಪ್ಲಾಯ್ಮೆಂಟ್ ಜಾಸ್ತಿ. ನಮ್ಗೆ ಯಾವಾಗ ನೋಡಿ ಟೈಲರಿಂಗ್ನಲ್ಲೇ ಎಂಪ್ಲಾಯ್ಮೆಂಟ್ ಮಾಡಿ ಎಷ್ಟು ಜನ ಬರ್ತಾ ಇದ್ದಾರೆ ಕೆಲಸ ಕೊಡಿ ಅಂತ, ಕೊಡೋಕ್ಕಾಗ್ತಾ ಇಲ್ಲ ನಾವೇನು. ಅದಕ್ಕೆ ದೊಡ್ಡ ದೊಡ್ಡ ಟೈಲರ್ ಇನ್ನೂ ಜಾಸ್ತಿ ಮಾಡ್ತಾ ಇದ್ದೀವಿ. ಒಂದು ಇಂಡಸ್ಟ್ರಿ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು ಅಂತಿದ್ದೀವಿ. ಎಷ್ಟೇ ಇದಾದ್ರೂ ಈ ತಾಲೂಕನ್ನ ಮಾಡೆಲ್ ಮಾಡಿ ಚೇಂಜ್ ಮಾಡಿ, ಅಂದರೆ ಜನಗಳಲ್ಲಿ ಒಳ್ಳೆ ಗುಣ ಇರೋದು ಮುಖ್ಯ. Goodness is important. ಹಿಂದೆ ನಾನು ಒಂದು ಬುಕ್ ಓದ್ತಾ ಇದ್ದೆ, ಗ್ರೀಸ್ನಲ್ಲಿ ಒಂದು ಅಥೆನ್ಸ್ನಲ್ಲಿ ಒಬ್ಬರು, ಯಾರು ಗೊತ್ತಾಗಲ್ಲ ಯಾರು ಅಂತ, ಫೇಮಸ್ ಫಿಲಾಸಫರ್, ಆಮೇಲೆ ಗೊತ್ತಾಗುತ್ತೆ. ಹೋಗಿ ಕೇಳ್ತಾನೆ ಒಬ್ಬ ಜನರಲ್ಗೆ, ಇಲ್ಲಿ ಒಳ್ಳೆ ಕಡೆ ನಮ್ಮ ತರಕಾರಿ ಒಳ್ಳೆ ಥಿಂಗ್ಸ್ ಎಲ್ಲ ಎಲ್ಲಿ ಸಿಗುತ್ತೆ ಅಂತ. ನೀವು ಮಾರ್ಕೆಟ್ಗೆ ಹೋಗಿ ಅಥೆನ್ಸ್ನಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ ಅಂತ. ಆಮೇಲೆ ಇನ್ನೊಂದು ಕೇಳ್ತಾನೆ, ಸರಿ ಒಳ್ಳೆತನ ಎಲ್ಲಿ ಸಿಗುತ್ತೆ ಅಂತ. ಒಳ್ಳೆತನ ಏನು, ಒಳ್ಳೆತನ ಎಲ್ಲಿ ಸಿಗುತ್ತೆ ರೀ ಅಂತ ಗೊತ್ತು ನೋಡ್ತಾನೆ. ನಮ್ಮಲ್ಲಿ ಒಳ್ಳೆತನ ಹೊಟ್ಟೋಗಿದೆ, ಆಸೆ ದುರಾಸೆಗಳು ಬಂದ್ಬಿಟ್ಟಿದೆ, ದುಡ್ಡು ಮಾಡೋಕ್ಕೆ ಹೆಂಗ್ ಬೇಕಾದ್ರೂ ಮಾಡೋಣ ಅಂತ ಭ್ರಷ್ಟಾಚಾರ ನಡೆದ್ಬಿಟ್ಟಿದೆ. ಅರೆ ನಾವೆಲ್ಲ ಸುಮ್ಮನೆ ಕೂತಿದ್ದೀವಿ, ಯಾಕೆ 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 ಅಂತ ಪ್ರಶ್ನೆ ಮಾಡಬೇಕು. ಹೌದೌದು, ಪ್ರಶ್ನೆ ಮಾಡಬೇಕು ನಮ್ಮನ್ನು ನಾವೇ ಪ್ರಶ್ನೆ. ಅದಕ್ಕೆ ಅಂತರ್ಧ್ವನಿ, ಅಂತರ್ಧ್ವನಿ ಅಂದರೆ ನಮ್ಮನ್ನು ನಾವೇ ಅಂತರ್ಧ್ವನಿ, ಇನ್ನರ್ ವಾಯ್ಸ್, ನಾವು ಪ್ರಶ್ನೆ ಮಾಡಬೇಕು, ಯಾಕೆ ಹಿಂಗಾಗಿದ್ದೀವಿ ನಾವು. ನಮ್ಮಲ್ಲಿ ಬಡತನ ಇಲ್ಲ ರೀ, ಬಡತನ ಈಸಿಯಾಗಿ ಓಡಿಸ್ಬೋದು. ಆದರೆ ಏನಾಗಿದೆ, ಬಿಲಿಯನೇರ್ಸ್ ಇದ್ದಾರೆ, ದುಡ್ಡಿರೋರು ಭಾಳ ಜನ, ಅವ್ರು ನಮ್ಗೆ ಏನಾದ್ರು ಕೊಡ್ತಾರ? ಕೊಡಲ್ಲ ಇಲ್ಲಿಗೆ. ಓಕೆ, ಕಡಿಮೆ ಭಾಳ ಕೊಡೋದು. ಆದರೆ ನಾವು ಡಿಸ್ಪ್ಯಾರಿಟಿ ಆಫ್ ವೆಲ್ತ್ನ ಕಡಿಮೆ ಮಾಡಬೇಕು. ಇವಾಗ ಒಬ್ಬ 10 ಕೋಟಿ ಮಾಡ್ತಾನೆ, ಒಬ್ಬ 20,000ನೂ ಮಾಡಲ್ಲ, 15,000ನೂ ಮಾಡಲ್ಲ. ಡಿಸ್ಪ್ಯಾರಿಟಿ ಇನ್ ವೆಲ್ತ್ ಇಂಡಿಯಾದಲ್ಲಿ ಹೈಯೆಸ್ಟ್, ಅದನ್ನು ನಾವು ಕಡಿಮೆ ಮಾಡಬೇಕು. ಇದಕ್ಕೆ ಜನಸಹಾಯ ಇಲ್ಲದೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಮೂವ್ಮೆಂಟ್ ಏನು ಅಂದರೆ, ಅಂತರ್ಧ್ವನಿ ಮೆಂಬರ್ಶಿಪ್ ಏನು ಅಂದರೆ, ನಿಮಗೆಲ್ಲ ನಿಮ್ಮ ಐಡಿಯಾಸ್ ಇರುತ್ತೆ, ಪೊಲಿಟಿಕಲ್ ಐಡಿಯಾಸ್ ಇರುತ್ತೆ ಗೊತ್ತು, ನಾವು BJP, ನಾವು ಕಾಂಗ್ರೆಸ್ಸು, ಐಡಿಯಾಸ್ ಎಲ್ಲ ಇರುತ್ತೆ. ಆದರೆ we should go beyond that, we should go beyond it and create a movement. ಅದಕ್ಕೆ ಮಾಡಬೇಕು, ಅದನ್ನು ನಾವು ಸಕ್ಸಸ್ಫುಲ್ ಮಾಡಬೇಕಿಲ್ಲಿ. ಇಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ, ಪ್ರಯೋಗ ಮಾಡಿ, ನಾವು ಸೊಸೈಟಿ ಆಗಲಿ, ಬ್ಯಾಂಕ್ ಆಗಲಿ ಎಲ್ಲ ಮಾಡಬೇಕು ಅಂತ ಉದ್ದೇಶ. ಆ ಉದ್ದೇಶ ಸಕ್ಸೀಡ್ ಆಗ್ತೀನೋ ಇಲ್ಲೋ ಗೊತ್ತಿಲ್ಲ, ಉದ್ದೇಶ ಟ್ರೈ ಮಾಡ್ತೀವಿ. ಮಧು ನಮ್ಮ ಹೋಲ್ ಆರ್ಗನೈಸೇಷನ್ ಇದೆ, ಬಹಳ ಜನ ಮಹಿಳೆಯರು ಮುಂದೆ ಬಂದಿದ್ದಾರೆ. ಯೂತ್ಸ್ ನೋಡಿದ್ರೆ ಕೆಲವರು, ಮೊನ್ನೆ ನಾನು ಮಾತಾಡಿದಾಗ ಗುಂಡ್ಲುಪೇಟೆಯಲ್ಲಿ ಒಂದು 15 ಜನ ಹುಡುಗಿರು BA in economics ಮಾಡಿದ್ದಾರೆ. ಎಕನಾಮಿಕ್ಸ್ BA ಕನ್ನಡದಲ್ಲಿ ಮಾಡೋದು ಭಾಳ ಕಷ್ಟ, ಕೆಲಸ ಇಲ್ಲ.
ನರ್ಸಿಂಗ್ ಕೊಡಿ ಕೆಲಸ ಅಂತ ಬಂದೆ, ಕೆಲಸನೇ ಇಲ್ಲ. ಏನು ಬಂತು BA economics? ಯಾವ ಥರ ಅವ್ರಿಗೆ ಕೆಲಸ ಕೊಡಬೇಕು ಮುಂದೆ, ಯಾವ ಥರ ಅವ್ರು ಮುಂದೆ ತರಬೇಕು ನೋಡಬೇಕು. Very important for our country, ಭಾಳ ಮುಖ್ಯ. ಅದರಲ್ಲಿ ನೀವು journalist, you play an important role. ಕರೆಕ್ಟಾಗಿ ಮೀಡಿಯಾ ಕೊಡಬೇಕು, ಎಕ್ಸ್ಪೋಜರ್ ಕೊಡಬೇಕು. ದುಡ್ಡೇ ಎಲ್ಲ ಅಲ್ಲ, we have to go beyond money. ಅದೇ ನನ್ನ ಆಸೆ, ಆಕಾಂಕ್ಷೆ, ನಾನು ಕೋರ್ಕೊತೀನಿ. Let us all work as a team. Negative ಆಗಿ ನೋಡೋದು ಬೇಡ, ಪಾಸಿಟಿವ್ ಆಗಿ ಮಾಡೋಣ ಅಂತ. ನೆಗೆಟಿವ್ ಥಿಂಗ್ಸ್ ಇದ್ದೇ ಇರುತ್ತೆ ನಮ್ಮ ಎಲ್ಲ ಲೈಫ್ನಲ್ಲೂ, ಹೌದಲ್ಲ? ನೆಗೆಟಿವ್ಸ್ನ ಇಟ್ಕೊಬಾರ್ದು, ಪಾಸಿಟಿವ್ ಆಗಿ ಮುಂದೆ ತರಬೇಕು. ಬಟ್ ಗುಂಡ್ಲುಪೇಟೆನ ಒಂದು ಮಾಡೆಲ್ ಮಾಡಬೇಕು ಅಂತ ನನ್ನ ಉದ್ದೇಶ. ಯಾಕೆಂದರೆ ನಾನು ಮೊದಲು ಹೇಳ್ದಂಗೆ ವರ್ಲ್ಡ್ ಬ್ಯಾಂಕ್ನಲ್ಲಿ ಮಾಡಿದಾಗ ಅರ್ಥ ಆಯಿತು ನನಗೆ ಎಷ್ಟು ಕಷ್ಟಪಡ್ತಾರೆ ಮಹಿಳೆಯರು, ಎಷ್ಟು ಊಟ ಮಾಡೋದು, ಮಿಕ್ಕಿದ ಊಟ ಮಾಡೋರು ಈ ರಾತ್ರಿ ಹೊತ್ತು, ಅನಿಮಿಯಾ ಭಾಳ ಇತ್ತು. ಇದೆಲ್ಲ ನೋಡಿ ಇವಾಗ ಟ್ರಾನ್ಸ್ಫಾರ್ಮ್ ಮಾಡಿದ್ದೀವಿ. ಇದನ್ನು ಇನ್ನೂ ದೊಡ್ಡ ಮೂವ್ಮೆಂಟ್ ಮಾಡಬೇಕು ಅಂತ ನನ್ನ ಆಸೆ. ಅಷ್ಟು ಮಾತೇಳಿ ಮುಗಿಸ್ತೀನಿ. ದಯವಿಟ್ಟು ಇವತ್ತು ಫಂಕ್ಷನ್ನಲ್ಲಿ ಇರಿ, ನೋಡಿ ಹೆಂಗೆ ಮಹಿಳೆಯರೆಲ್ಲ ಮಾತಾಡ್ತಾರೆ ಅಂತ. ಇವಾಗ ಸೀತಾಲಕ್ಷ್ಮಿ ಇದ್ದಾರೆ ಇಲ್ಲಿ, ಅವ್ರು former editor of Times of India, ನಮ್ಮ ಪೂರ್ತಿ ಇದ್ದಾರೆ ಬೆಂಗಳೂರಿನಲ್ಲಿ, ಭಾಳ ದೊಡ್ಡ ಜರ್ನಲಿಸ್ಟ್ ಅವರು. ರಾಹುಲ್ ಇದ್ದಾರೆ, ಅವರು deputy editor of Times of India ಇದ್ದಾರೆ. ಆಮೇಲೆ ಇವ್ರನ್ನೂ ಇಂಟ್ರಡ್ಯೂಸ್ ಮಾಡ್ತೀನಿ, ರಘೋತ್ತಮು ಅವರು ಎಡಿಟರ್ ಆಫ್ ಡೆಕ್ಕನ್ ಹೆರಾಲ್ಡಿಂದ ಇವಾಗ ಆಚೆ ಬಂದಿದ್ದಾರೆ. ಭಾಳ ಜನ ನಮ್ಗೆ ಸಹಕರಿಸ್ತಾ ಇದ್ದಾರೆ. ಈಗ ಒಟ್ಟಿಗೆ ಸೇರ್ಕೊಂಡು ಎಲ್ಲ ಮಾಡಬೇಕು ಅಂತ ನನ್ನ ಆಸೆ. ಓಕೆ, ಎಲ್ಲರೂ ಸಹಾಯ ಮಾಡಬೇಕು. ಓಕೆ.